ಅರಣ್ಯ ಇಲಾಖೆಗೆ ಚಳ್ಳೆಹಣ್ಣು ತಿನ್ನಿಸ್ತಾ ಇರುವ ಚಿರತೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ವೆಂಕಟಾಪುರ, ಮಾಚೇನಹಳ್ಳಿ, ಜೀರಳ್ಳಿ, ಅಶೋಕ ಸಿದ್ದಾಪುರ ಸುತ್ತಮುತ್ತಲಿನ ಗ್ರಾಮಗಳ ಬೆಟ್ಟಗುಡ್ಡದ ತೋಟಗಳಲ್ಲಿ ಅಡಗಿ ಕುಳಿತಿರುವ ಚಿರತೆ ಮೇಕೆ, ಕುರಿ, ಹಸುಗಳ ಮೇಲೆ ದಾಳಿ ಮಾಡ್ತಾ ಇದ್ದು, ಇದರ ದಾಳಿಯನ್ನು ಅಡಗಿಸಲು ಅರಣ್ಯ ಇಲಾಖೆ ಸುಮಾರು ಒಂದು ತಿಂಗಳಿನಿಂದ ಸೆರೆ ಹಿಡಿಯೋದಕ್ಕೆ ನಾನಾ ಕಡೆ ಬೋನನ್ನ ಇಟ್ಟು ನಾನಾ ಕಸರತ್ತು ನಡೆಸ್ತಾ ಇದ್ದಾರೆ. ಆದರೆ ಚಿರತೆ ಮಾತ್ರ ಬೋನಿಗೆ ಬೀಳದೆ ಅರಣ್ಯ ಇಲಾಖೆಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದೆ. ಈ ಹಳ್ಳಿಗಳ ಸುತ್ತಮುತ್ತಲ ಜನರು ಈ ಚಿರತೆಯ ಕಾಟಕ್ಕೆ ಹೆದರಿ ತಮ್ಮ ಮೇಕೆ, ಕುರಿ, ಜನಜಾನುವಾರುಗಳನ್ನ ಬೆಟ್ಟ ಗುಡ್ಡ ತೋಟಗಳಿಗೆ ಮೇಯಿಸಲು ಹೋಗ್ತಾ ಇಲ್ಲ. ಏನಾದರೂ ಪ್ರಯತ್ನ ಮಾಡಿ ಚಿರತೆಯನ್ನ ಸೆರೆ ಹಿಡಿಯಲು ಸಾರ್ವಜನಿಕರು ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದಾರೆ.
ಸತತ ಇಪ್ಪತ್ತು ದಿನದಿಂದ ಈ ಭಾಗದಲ್ಲಿ ಒಂದು ಕುರಿಯನ್ನು ಚಿರತೆ ಅಟ್ಯಾಕ್ ಮಾಡೋದ್ರಿಂದ ನಾವು ಆ ಚಿರತೆ ಸೆರೆ ಹಿಡಲಿಕ್ಕೆ ಸುಮಾರು ಹದಿನೈದು ದಿನದಿಂದ ನಾವು ಬೋನ್ ಇರಿಸಿದ್ವಿ. ಬೋನ್ ಇರಿಸಿದ ಮೇಲೆ ಇಲ್ಲಿ ಯಾವುದೇ ಚಿರತೆಯ ಚಲನವಲನ ಕಂಡು ಬಂದಿಲ್ಲ. ಅದಾದ ನಂತರ ಚಿರತೆ ಕೂಡ ಇಲ್ಲಿ ಸ್ಥಳೀಯರನ್ನ ನಾವು ವಿಚಾರಿಸಿದಾಗ ಕೂಡ ಅವರು ಚಿರತೆ ಬಂದಿಲ್ಲ ಅಂತ ಹೇಳಿ ಮಾಹಿತಿ ತಿಳಿಸಿರ್ತಾರೆ. ಮತ್ತು ಇಲ್ಲಿ ಏನಾದರೂ ಮತ್ತೆ ಕಂಡು ಬಂದರೆ ಈ ಬೋನ್ನ ಬೇರೆ ಕಡೆ ಶಿಫ್ಟ್ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಸ್ಥಳೀಯರು ಎಲ್ಲಾದರೂ ಕಂಡು ಬಂದರೆ ತಕ್ಷಣ ಇಲಾಖೆಗೆ ಮಾಹಿತಿ ತಿಳಿಸಿದರೆ ನಾವು ಕ್ರಮ ಕೈಗೊಳ್ತೀವಿ.
ಮುಂಚೆ ನಾಲ್ಕು ಮೇಕೆ ಕಡಿದ್ವು. ಮತ್ತು ಆಮೇಲೆ ಫಾರೆಸ್ಟ್ ಆಫೀಸರ್ ಫೋನ್ ಮಾಡಿದಟ್ಟಿಗೆ ಅವು ತಾಂಬಂದು ಇಳಿಸಿದ್ವು. ಇಳಿಸಿದ ಮೇಲೆ ಇದ್ದ ಅದು ಬೀಳ್ತಾ ಇಲ್ಲ. ನಾಯಿ ಬಿಟ್ವಿ, ಮೇಕೆ ಬಿಟ್ವಿ, ಮಟನ್ನು ಚಿಕನ್ನು ತಗೊಂಬಂದು ಹಾಕಿದ್ವಿ. ಆ ಕಡೆ ಈ ಕಡೆ ಸುತ್ತಮುತ್ತ ಹೊಲ ಪಕ್ಕದಾಗ ಓಡಾಡ್ತತೆ. ಮಾಡೋಷ್ಟು ಕೆಲಸ ಫಾರೆಸ್ಟ್ ಆಫೀಸರ್ ಮಾಡಿಬಿಟ್ಟದ. ನಾವು ರೈತ ಏನು ಮಾಡೋಕೆ ಅದನ್ನ ಹಿಡಿಯೋಕ್ಕಾಗೋದಿಲ್ಲ, ಏನಿಲ್ಲ. ಕಷ್ಟ ಅಂತ ಭಾಳ ಕಷ್ಟಪಟ್ಟು ಸಾಯಂಕಾಲ ಬೆಳಿಗ್ಗೆ ಒಂದೊಂದು ಟೈಮ್ ಮೂರು ಮೂರು ಟೈಮ್ ಬಂದಾಗ ಫಾರೆಸ್ಟ್ ಆಫೀಸರ್ ಬೀಳ್ತಾ ಇಲ್ಲ ಅದು.
ನಿಮ್ಗೆ ಏನಾರು ಮತ್ತೆ ಕಾಟ ಕೊಡ್ತಾ ಇದೆಯಾ?
ಇಲ್ಲಿ ಮನುಷ್ಯ ಅಕ್ಕಪಕ್ಕ ಹೊರಳಾಗ ಬತ್ತತೆ ಅಂಬದಕ್ಕೆ ಬೈ ಬಿದ್ದು ಸ್ವಲ್ಪ ಜನ ಬೈ ಕೆಲಸ ಮಾಡೋಕೆ ಬರ್ತಾ ಇಲ್ಲ ಲೇಬರ್.
ಸರ್, ಬೈಲಾಗ ನಿಂತ್ಕೊಂಡ್ರೆ ನಾವು ಏನು ಮಾಡೋದು ಸರ್? ಸುಮ್ಮನೆ ಎಲ್ಲದರಲ್ಲಿ ಒಂದು ಕಡಿದ್ರೆ ನಾವು ಇಬ್ಬರು ರೈತರು ಎಲ್ಲಿ ಸುಮ್ಮನೆ ಅದರ ಕಾಲಾಗ ಸುಮ್ಮನೆ ಸಾಕಿ ಹೋಗ್ಬಿಡುತ್ತೆ ಸರ್. ಸುಮ್ಮನೆ ಒಂದಿಲ್ಲ ಒಂದು ಒಂದಿನ
ಹಗಲೆಲ್ಲ
ಭಯ ಬೀಳ್ತಾರೆ ಇವರೆಲ್ಲ ಸುಮ್ಮನೆ.
ತಪ್ಪಿದ್ರೆ ಇನ್ನೊಂದಿನ ಗ್ಯಾರಂಟಿ ಬೀಳ್ತದೆ ಸರ್ ಸುಮ್ಮನೆ ಒಂದು.
ಬೋನೆಲ್ಲ ಇಟ್ಟಿದಾರಲ್ಲ?
ಬೋನ್ ಇಟ್ಟಿದ್ದಾರೆ ಸರ್, ಆದರೆ ಈ ಬೋನಾಗೆ ಒಂದು ಒಂದಿನ ಹೋಗಿಲ್ಲ ಸರ್, ಅದು
ಅದು ಬೀಳಲ್ಲ ಸರ್, ಅದು ಬೋನಿಗೆ
ಹ್ಞೂ.
ಅಸಲು ಹೋಗಿಲ್ಲ ಸರ್.
ತಪ್ಸ್ಕೊಂಡ ಹೋತತಂತ ಅದು ಸುಮ್ಮನೆ ಅಸಲಿಗೆ.
ತಪ್ಸ್ಕೊಂಡು ತಪ್ಸ್ಕೊಂಡು ಹೋಗುತ್ತೆ ಸರ್ ಸುಮ್ಮನೆ.
ಮೊನ್ನೆ ಇನ್ನೂ ಬೆಳಿಗ್ಗೆ ಬೆಳಿಗ್ಗೆನೇ ಹಿಡ್ಕೊಂಬಿಟ್ಟೈತ ಬಂದ ಅಲ್ಲೇ ಬೈಲಾಗ ಸುಮ್ಮನೆ.
ಎಷ್ಟು ಕುರಿ?
ಮೂರು ಕುರಿ ಹಿಡ್ಕೊಂಡದ
ಮೂರು ಮೂರು ತಿಂದು ಹಾಕಿದೆ ಸರ್. ಎಂಟಾಪುರದವರು ಎರಡು ತಿಂದು ಹಾಕಿದೆ, ನಮ್ಮೂರು ಒಂದು ಒಂದು ಮೂರು ತಿಂದು ಹಾಕಿದೆ.
ನಮ್ಮದೊಂದು.
ಎಲ್ಲ ತಿಂದು ಹಾಕಿದ್ರೆ ನಾವು ಎಲ್ಲಿ ರೈತರು ನಾವು ಹುಡ್ಕಕ್ಕೆ ಹೋದ ತಕ್ಷಣ ತಿಂದು ಬಿಡುತ್ತೆ ಅದು.
ಮತ್ತು ಇದಕ್ಕೆಲ್ಲ ಹೆಂಗೆ ಮಾಡ್ತೀರಿ ನೀವು? ಕುರಿ ಎಲ್ಲಿ ಮೇಯಿಸ್ತೀರ ಮತ್ತೆ?
ಸರ್. ಅಡವಿಗೆ ಹೋಗಿಲ್ಲ ಸರ್, ಸುಮ್ಮನೆ ಬೈಲಾಗ ಸುಮ್ಮನೆ ಅಡವಿಗೆ ಹೋಗಿಲ್ಲ ಸರ್, ಗುಡ್ಡಕ್ಕನ ಹೋಗಿಲ್ಲ ಕುರಿ,
ಇಲ್ಲ ಸರ್, ಅಡಿಗೆ ಹೋಗಲ್ಲ ನಾವು ಅಸಲಿಗೆ. ಅಲ್ಲೇ ತೋಟದಲ್ಲೇ ಇತ್ತಾಗ ಹೋತ ಕುರಿ ಇವಾಗ ಈ ಸೈಡ.
ಹ್ಞೂ.
ಅಸಲಿ ಅಡಿಗೆ ಹೋಗೋದು ಬಿಟ್ಕೊಂಬಿಟ್ಟಾರಲ್ಲ ಇವಾಗ ಊರಾಗ.
ಗುಡ್ಡಕ್ಕನ ಹೋಗಿಲ್ಲ ಸುಮ್ಮನೆ ಅಧ್ವಾನ ಸುಮ್ಮನೆ. ಗುಡ್ಡಕ್ಕೆ ಹೋದ್ರೆ ಏನು ನಾವು ರೈತರು ಹಾಳಾಗೋಯ್ತು ಅಂತೇಳಿ ಅಸಲು ಹೋಗಿಲ್ಲ ಸರ್ ನಾವು.
ಯಾರು ಹೋಗಂಗಿಲ್ಲ ಇವಾಗ ಗುಡ್ಡಕ್ಕೆ ಅಸಲಿಗೆ. ಇಲ್ಲೇ ಕೆಳಗನ ಮೇಯ್ಸ್ಕೊಂಡು ಹಿಂಗೆ ತೋಟಗಳಾಗ ಇಲ್ಲಿ ಇಲ್ಲಿ ಅಡ್ಡಾಡ್ತಾವೆ ಕುರಿ ಎಲ್ಲ ಸುಮ್ಮನೆ.
ಕೆಳಗೆ ಸುಮ್ಮನೆ ಬೈಲಾಗೆ ಸುಮ್ಮನೆ ಇಪ್ಪತ್ನಾಲ್ಕು ಗಂಟೆ ಬೈಲಾಗಿರ್ಬೋದು ಕುರಿ ಮೇಯ್ಲಿ ಮೇಯ್ದೋಲಿ ಸುಮ್ಮನೆ ಇಪ್ಪತ್ನಾಲ್ಕು ಗಂಟೆ ಸುಮ್ಮನೆ ಬೈಲಾಗಿರೋದು ಬರೋದು ಅಷ್ಟೇ ನಾವು.
ಇಲ್ಲಿ ಎಲ್ಲಿ ಬಂತೇನೋ ಅದು ಭಾರಿ ಬಾಧೆ ಆಗಿಬಿಟ್ಟೈತೆ ನಮಗೆ ಸುಮ್ಮನೆ ಇಲ್ಲಿ.
ಭಾರಿ ಬಾಧ ಬಿಟ್ಟ ಸರ್ ಅದು ಕಾಲಾಗ.
ಅಸಲಿಗೆ ಆ ಎಡಿದಾಗ ಮನಾರ ಮೇವೈತೆ ಅದ್ರಾಗ, ಅದು ಹೋಗಕ್ಕೆ ಭಯ ಆಗುತ್ತೆ ನಮಗೆ.
ನಾವು ಇಲ್ಲಿಗೆ ರಾತ್ರಿಗೆ ಬ ಎರಡು ಗಂಟೆ ಟೈಮ್ನಾಗ ಬಂತು ರಾತ್ರಿಗೆ ಬೋನ್ ಹಿಡಕ್ಕಿಂತ ಮೊದಲೇ. ಆಮೇಲೆ ತಿರ್ಗಾ ಎರಡು ಸರಿ ರಾತ್ರಿ ಹಗಲೊತ್ಲೆ ಕಂಡತ್ತೆ ದಾರಿಯಲ್ಲಿ, ಇಲ್ಲಿ ಮೋರಿ ಹತ್ರ ಅಗರೆ ಗಿಡದ ಹತ್ರ. ತಿರ್ಗಿ ಆಮೇಲೆ ಗುಡ್ದರಿನಾಗ ಬೋನ್ ಇಟ್ಟ ಮೇಲೆ ಬಂದತ್ತೆ, ಎರಡು ಕಡೆ ಕ ಕುರಿ ಕಡ್ದತ್ತೆ. ತಿರ್ಗಿ ಬಂದ ಇಲ್ಲ ಅದು ಬೋನಿಗೆ. ತಿರ್ಗಿ ಇನ್ನೊಂದು ಸರಿ ಬಂದತ್ತೆ, ಅದನ್ನು ಕಡ್ದತ್ತೆ, ಅದು ಬಂದಿಲ್ಲ, ಸಿಕ್ಕಿಲ್ಲ. ತಿರ್ಗಿ ಬೋನ್ ಇಟ್ಟ ಮೇಲೆ ಬಂದೇ ಇಲ್ಲ ಅವತ್ಲಿದ್ದ. ಅಷ್ಟು ಬಿಟ್ಟ ಮೇಲೆ ಬೇರೆ ಏನಿಲ್ಲಪ್ಪ ನಮಗೆ. ಬರ್ತಾ ಹೋಗ್ತಾ ಬರ್ತಾ ಹೋಗ್ತಾ ಜಾಸ್ತಿ ಕಾಟ ಕೊಡ್ತತ್ತೆ ಅದು. ಆದರೆ ನಾಯಿ ನಮಗೆ ಕಾಟ ಕೊಟ್ಟರು ಕೂಡ ನಮ್ಗೆ ಸಿಕ್ಕೊಟ್ಟಿಲ್ಲ, ನಾಯಿ ಏ ಅಂದಟ್ಟು ಓಡೇ ಬಿಡ್ತತೆ.